ನವೆಂಬರ್ 8ರಂದು ಅರಸೀಕೆರೆಯಲ್ಲಿ ಮಿಲ್ಲತ್ ಸೈಫುಲ್ಲಾ ಸಾಬ್ರವರ ನೇತೃತ್ವದಲ್ಲಿ ಎರಡನೇ ವಾರ್ಷಿಕೋತ್ಸವ ಮತ್ತು ಉರುಸ್ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿದೆ ಎಂದು ಜಿಲ್ಲಾಧ್ಯಕ್ಷ ರೆಹಮಾನ್ ತಿಳಿಸಿದರು. ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ನವೆಂಬರ್ 8ರ ಸಂಜೆ 4 ಗಂಟೆಯಿಂದ ಮಕ್ಕನ್ಪುರ್ ವಲಿಗಳ ಗಂಧ ಪ್ರಾರಂಭವಾಗಿ ನಂತರ ರಾತ್ರಿ 7ರಿಂದ 11 ಗಂಟೆಯವರೆಗೆ ಉರುಸ್ ಚಾಲ್ತು ಹಾಗೂ ಎರಡನೇ ವಾರ್ಷಿಕೋತ್ಸವ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿದೆ ಎಂದರು. ಟ್ರಸ್ಟ್ ಮುಖ್ಯಸ್ಥ ಶಾ ಮದರ್ ಸಾಬ್ ನಸೀನ್, ಗಾಂಧಿ ನಸೀನ್, ಮಕ್ಬುಲ್ ಸಾಬ್ ಸಾರಥ್ಯದಲ್ಲಿ ಕಾರ್ಯಕ್ರಮ ನಡೆಯಲಿದ್ದು, ಅತಿಥಿಗಳಾಗಿ ಡಾಕ್ಟರ್ ಇಬ್ರಾಹಿಂ ಸಾಬ್, ಡಾಕ್ಟರ್ ಅಮಾವುಲ್ಲಾ ಖಾನ್, ಪಿರಲ್ ಗುಡ್ಡ ಖಲಂದರ್ ಸಾಬ್ ಗುರೂಜಿ, ಇಮಾಯತ್ ಖಾನ್, ಜಬೀವುಲ್ಲಾ ಹಾಜಿ ಸಾಬ್, ಅರಸೀಕೆರೆ ಇಮಾಮ್ ಹುಸೇನ್ ಸಾಬ್, ಮುನ್ನಾವರ್ ಸಾಬ್ ಭಾಗವಹಿಸಲಿದ್ದಾರೆ ಎಂದರು. ಸುದ್ದಿಗೋಷ್ಠಿಯಲ್ಲಿ ಶಾ ಮದರ್ ಸಾಬ್, ಇಮಾಯತ್ ಖಾನ್, ಸೈಯದ್ ಮಕ್ಬುಲ್ ಖಾನ್ ಇದ್ದರು.
ವಿಧಾನಸಭಾ ಕ್ಷೇತ್ರ
ವಿಧಾನಸಭಾ ಕ್ಷೇತ್ರದಲ್ಲಿ ಅರಸೀಕೆರೆ ಗ್ರಾಮದಲ್ಲಿ ನಾಳೆ 8ನೇ ತಾರೀಕಿನ ದಿನ 4 ಗಂಟೆಯಿಂದ 7 ಗಂಟೆ ಮಟ್ಟ ಅಲ್ಲಿ ಉರ್ಸೈತೆ ಸರ್. ಅದು ಮಕ್ಕನ್ಪರ್ ಗುರುಗಳದು, ಶ್ರೀ ಹಜರತ್ ಗುರುಗಳದು, ಮಕ್ಕಂಪರ್ ಶರಣರದು, ಜಿಂದಾಸ ಮದಾರ್ ಅವ್ರದ್ದು ಉರ್ಸೈತೆ.
ಜಿಂದಾ ಸಮಾಜ.
4 ಗಂಟೆಯಿಂದ 7 ಗಂಟೆ ಮಟ್ಟ, 7 ಗಂಟೆಯಿಂದ ರಾತ್ರಿ 11 ಗಂಟೆ ಮಟ್ಟ ಉರ್ಸೈತೆ ಸರ್ ಅದು. ಅದಕ್ಕೆ ಸುಮಾರು 450ರಿಂದ 500 ಜನ ಅಲ್ಲಿಗೆ ಬರ್ತಾಯಿದ್ದಾರೆ, ಭಕ್ತಾದಿಗಳು ಬರ್ತಾಯಿದ್ದಾರೆ.
ಭಕ್ತಾದಿಗಳು.
ಅಲ್ಲಿ ಇದು ಎರಡನೇ ವಾರ್ಷಿಕೋತ್ಸವ ಸರ್ ನಡೀತಾ ಇರೋದು. ಎರಡನೇ ವಾರ್ಷಿಕ ಉತ್ಸವ ನಡೀತಾ ಐತೆ.
ಏನು ಎರಡನೇ ವರ್ಷ ಸರ್?
ವಿಧಾನಸಭಾ ಕ್ಷೇತ್ರ.
ವಿಧಾನಸಭಾ ಕ್ಷೇತ್ರದಲ್ಲಿ ಅರಸೀಕೆರೆ ಗ್ರಾಮದಲ್ಲಿ ನಾಳೆ 8ನೇ ತಾರೀಕಿನ ದಿನ 4 ಗಂಟೆಯಿಂದ 7 ಗಂಟೆ ಮಟ್ಟ ಅಲ್ಲಿ ಉರ್ಸೈತೆ ಸರ್. ಅದು ಮಕ್ಕನ್ಪರ್ ಗುರುಗಳದು, ಶ್ರೀ ಹಜರತ್ ಗುರುಗಳದು, ಮಕ್ಕಂಪರ್ ಶರಣರದು, ಜಿಂದಾಸ ಮದಾರ್ ಅವ್ರದ್ದು ಉರ್ಸೈತೆ.
ಜಿಂದಾ ಸಮಾಜ.
4 ಗಂಟೆಯಿಂದ 7 ಗಂಟೆ ಮಟ್ಟ, 7 ಗಂಟೆಯಿಂದ ರಾತ್ರಿ 11 ಗಂಟೆ ಮಟ್ಟ ಉರ್ಸೈತೆ ಸರ್ ಅದು. ಅದಕ್ಕೆ ಸುಮಾರು 450ರಿಂದ 500 ಜನ ಅಲ್ಲಿಗೆ ಬರ್ತಾಯಿದ್ದಾರೆ, ಭಕ್ತಾದಿಗಳು ಬರ್ತಾಯಿದ್ದಾರೆ.
ಭಕ್ತಾದಿಗಳು.
ಅಲ್ಲಿ ಇದು ಎರಡನೇ ವಾರ್ಷಿಕೋತ್ಸವ ಸರ್ ನಡೀತಾ ಇರೋದು. ಎರಡನೇ ವಾರ್ಷಿಕ ಉತ್ಸವ ನಡೀತಾ ಐತೆ.
ಏನು ಎರಡನೇ ವರ್ಷ ಸರ್?